ಶ್ರೀರಾಮ ಸಮರ್ಥ. ಮೇ 18. ವೃತ್ತಿಗಳನ್ನು ಭಗವಂತನಲ್ಲಿ ಸ್ಥಿರವಾಗಿ ಇಡಬೇಕು. ನನ್ನ ದೇಹವು ಪರಮಾರ್ಥಕ್ಕೆ ಅಡ್ಡ ಬರುತ್ತದೆ ಎಂದು ಹೇಳುವುದು ನಿಜವಲ್ಲ. ಅದು ಸಹಾಯ ಮಾಡುತ್ತದೆ ಅಥವಾ ಅಡ್ಡ ಬರುತ್ತದೆ, ಈ ಎರಡೂ ಅಭಿಪ್ರಾಯಗಳಲ್ಲಿ ವಿಶೇಷ ತಥ್ಯವಿರುತ್ತದೆ ಎಂದು ತಿಳಿಯಬಾರದು. ನನ್ನ ವೃತ್ತಿಗಳು ಎಲ್ಲಿ ಸಿಕ್ಕಿಕೊಳ್ಳುತ್ತವೆ ಎಂಬುದನ್ನು ನೋಡಬೇಕು. ಭಗವದ್ಭಜನೆಯಲ್ಲಿ ದಿವಸ ಕಳೆಯಬೇಕೆಂದು ಅನಿಸತೊಡಗಿತು, ಆದರೆ ಆಟವಾಡುವವರ ಸಹವಾಸ ದೊರೆಯಿತು. ಆಗ ಅವರ ಮನಸ್ಸು ನೋಯಿಸಬಾರದೆಂದು ಆಟವಾಡತೊಡಗಿದೆವು. ಈ ರೀತಿ ಭಗವಂತನ ಸ್ಮರಣೆಯಲ್ಲಿರುವ ವೃತ್ತಿಯಿಂದ ಜಾರತೊಡಗಿದೆವು. ಇದು ಉಚಿತವೆನಿಸುವುದೇ? ತಾಯಿಯು ನಮ್ಮ ಸಲುವಾಗಿ ಕಷ್ಟಪಟ್ಟು ಸಣ್ಣವರಿಂದ ದೊಡ್ಡವರನ್ನಾಗಿ ಮಾಡಿದಳು. ಅದೇ ತಾಯಿಯು ನಮ್ಮ ಮದುವೆಯಾದ ಮೇಲೆ ವಿಷಯದ ಸೇವನೆಗೆ ಅಡ್ಡಬರತೊಡಗಿದಳೆಂಬ ಕಲ್ಪನೆಯಿಂದ ಶತ್ರುವೆನಿಸತೊಡಗಿದಳು. ವಾಸ್ತವಿಕವಾಗಿ ಇಬ್ಬರ ಶರೀರದಲ್ಲಿಯೂ ವ್ಯತ್ಯಾಸವೆನಿಸುವಂತಹದೇನೂ ಆಗಲಿಲ್ಲ, ಆದರೆ ವೃತ್ತಿಗಳಲ್ಲಿ ಪರಿವರ್ತನೆಯಾಯಿತು. ವಿಷಯಗಳಲ್ಲಿಯೇ ನಾನು ಮುಳುಗಿದೆನು. ಇದಕ್ಕೇನು ಮಾಡಬೇಕು, ನಾನು ಹೇಗೆ ಸುಖಿಯಾಗುವೆನು ಎಂಬುದನ್ನು ನಮ್ಮ ಕಲ್ಪನೆಯಿಂದಲೇ ನಿಶ್ಚಯಿಸಿದೆನು. ಆದರೆ ಈ ಜಗತ್ತಿನಲ್ಲಿ ಪೂರ್ಣ ಸುಖ ಅಥವಾ ಪೂರ್ಣ ದುಃಖ ಎಲ್ಲಿಯಾದರೂ ಉಂಟೆ? ಯಾವುದು ಸತ್ಯವಿರುತ್ತದೆ ಅಥವಾ ಯಾವುದು ಅಸತ್ಯವಿರುತ್ತದೆ ಎಂಬುದರ ಬಗ್ಗೆ ನಮಗೆ ವಿಶ್ವಾಸವಿಲ್ಲ. ಆ ವಿಷಯದಲ್ಲಿ ನಾವು ಸುಮ್ಮನೆ ಕಲ್ಪನೆ ಮಾಡುತ್ತಾ ಕೂಡುತ್ತೇವೆ. ಎರಡನೆಯವರು ನಮಗೆ ಕಷ್ಟ ಕೊಡುತ್ತಾರೆಂದು ಅನಿಸುವಾಗ ಅದರಲ್ಲಿ ಅರ್ಧದಷ್ಟು ನಮ್ಮ ಕಲ್ಪನೆಯೇ ಇರುತ್ತದೆ. ಉಳಿದ ಅರ್ಧದಷ್ಟರ ಬಗ್ಗೆ ಅವರು ಕೊಡುವ ಕಷ್ಟವನ್ನು ನಾನು ಮನಸ್ಸಿಗೆ ಹಚ್ಚಿಕೊಳ್ಳುವುದಿಲ್ಲ ಎನ್ನುವ ವೃತ್ತಿ ಇರಬೇಕು. ಅಂದರೆ ಸಮಾಧಾನವೆನಿಸುವುದು. ನಮ್ಮ ವೃತ್ತಿಗಳು ನಿರಂತರ ಬದಲಾಗುತ್ತಿರುತ್ತವೆ ಹಾಗೂ ಜಗತ್ತು ನಿರಂತರ ಬದಲಾಗುತ್ತಿರುತ್ತದೆ. ಆದ್ದರಿಂದ ಯಾವುದೇ ಒಂದು ಪರಿಸ್ಥಿತಿಯಿಂದ ಸುಖ ಅಥವಾ ದುಃಖ ಉಂಟಾಗುತ್ತದೆ ಎಂದು ಅನಿಸುವುದು ಉಚಿತವಲ್ಲ. ಏಕೆಂದರೆ ಸುಖ ದುಃಖಗಳು ಅಸ್ಥಿರವಾಗಿರುತ್ತವೆ. ಶಾಸ್ತ್ರದ ನಿಯಮಗಳು ವೃತ್ತಿಯನ್ನು ಸ್ಥಿರಗೊಳಿಸುತ್ತವೆ. ಭಜನೆ, ಗ್ರಂಥವಾಚನ, ದೇವಸ್ಥಾನದ ನಿರ್ಮಾಣ ಮುಂತಾದ ಸಂಗತಿಗಳನ್ನು ವೃತ್ತಿ ಸುಧಾರಿಸಲು ಮಾಡದಿದ್ದರೆ ಅವು ಕೇವಲ ಮನೋರಂಜನೆ ಮಾತ್ರವಾಗುತ್ತವೆ. ಅದರಿಂದ ನಿಜವಾದ ಲಾಭವಾಗುವುದಿಲ್ಲ. ಉಗಿಬಂಡಿಯು ಪ್ರತಿ ದಿವಸ ಕಾಶಿಗೆ ಹೋಗುತ್ತದೆ, ಆದರೆ ಅದಕ್ಕೆ ಕಾಶಿ ಯಾತ್ರೆ ಆದಂತಾಗುವುದಿಲ್ಲ. ಕಾಶಿಯಾತ್ರೆಯು ಅದರಲ್ಲಿ ಕುಳಿತ ಜನರಿಗೆ ಆಗುತ್ತದೆ. ಗಂಗಾ ಸ್ನಾನ, ವಿಶ್ವೇಶ್ವರ ದರ್ಶನ ಮುಂತಾದವುಗಳು ಒಳಗೆ ಕುಳಿತ ಜನರಿಗೆ ಸಾಧಿಸುತ್ತವೆ. ಅದರಂತೆ ದೇಹದಿಂದ ಕೇವಲ ಪೂಜಾ ಪಾಠ ಮುಂತಾದವುಗಳನ್ನು ಮಾಡಿ ಪರಮಾರ್ಥವಾಗುವುದಿಲ್ಲ. ನಮ್ಮ ವೃತ್ತಿಯು ಭಗವಂತನಲ್ಲಿ ಅಂಟಿಕೊಂಡಿರಬೇಕು. ಭಗವಂತನ ರೂಪವು ಯಾವಾಗಲೂ ನಮ್ಮ ಮುಂದೆ ಬರುವುದಿಲ್ಲ. ಆದರೆ ಅವನ ರೂಪವು ನಮ್ಮ ಧ್ಯಾನದಲ್ಲಿ ಬರದೇ ಇದ್ದರೂ ನಾವು ಅವನ ನಾಮ ತೆಗೆದುಕೊಳ್ಳುತ್ತೇವೆ ಎಂಬುದು ಲಕ್ಷ್ಯದಲ್ಲಿ ಉಳಿದರೆ ವೃತ್ತಿಗಳು ಸುಧಾರಿಸುತ್ತವೆ. ನಮ್ಮ ಕಣ್ಣಲ್ಲಿ ಸೂಕ್ಷ್ಮ ಕಣ ಬಿದ್ದರೂ ಅದು ನೋಯುತ್ತದೆ. ವೃತ್ತಿಗಳು ಇದಕ್ಕಿಂತಲೂ ಸೂಕ್ಷ್ಮವಾಗಿರುತ್ತವೆ. ಅವು ಭಗವಂತನಿಗೆ ತಿಳಿಯುತ್ತವೆ. ಆದ್ದರಿಂದ ಅವನ ಮುಂದೆ ನಮ್ಮ ಚಾಣಾಕ್ಷತೆ ನಡೆಯುವುದಿಲ್ಲ. ವಿಷಯ ಭೋಗಗಳು ತಾವಾಗಿ ಒದಗಿ ಬಂದಾಗ ಯಾರು ಅವುಗಳಲ್ಲಿ ಸಿಕ್ಕಿಕೊಳ್ಳುವುದಿಲ್ಲವೋ ಅಂಥವನ ಮೇಲೆ ನಿಜವಾಗಿಯೂ ಭಗವಂತನ ಕೃಪೆ ಇರುತ್ತದೆ ಎಂದು ತಿಳಿಯಬೇಕು. ಭಗವಂತನಿಂದ ಬೇರೆ ಇರದಿರುವುದು, ಅವನ ವಿಸ್ಮರಣೆಯಾಗದಿರುವುದು, ಅವನ ಸ್ಮರಣೆಯಲ್ಲಿರುವುದು, ಅವನ ನಾಮದಲ್ಲಿರುವುದು, ಇದರಲ್ಲಿಯೇ ನಿಜವಾದ ಸಮಾಧಾನ, ಶಾಂತಿ ಹಾಗೂ ಸುಖ ಇರುತ್ತವೆ. ಇಂದಿನ ಮುಖ್ಯ ವಿಚಾರ, ವೃತ್ತಿ ಸ್ಥಿರವಾಗುವುದು, ಶಾಂತವಾಗುವುದು, ಇದಕ್ಕೆ ಸಮಾಧಾನವೆನ್ನುತ್ತಾರೆ. ಹಾಗೂ ಭಗವಂತನ ಕಡೆಗೆ ವೃತ್ತಿ ನಿರಂತರ ತೊಡಗಿರುವುದಕ್ಕೆ ಸಮಾಧಿ ಅನ್ನುತ್ತಾರೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.